ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು. ಫಸಲು ಬೀಮಾದಿಂದ ರೈತರು ಸ್ವಾವಲಂಬಿ ಆಗುವರು.
ಈಗ ಬರ ಬರ್ಲಿ, ಪ್ರವಾಹ ಬರ್ಲಿ, ಏನು ಭಯ ಇಲ್ಲ.
ಈಗ ಆಲಿಕಲ್ಲು ಬೀಳ್ಲಿ ಅಥವಾ ಕ್ರಿಮಿಕೀಟಗಳು ಬೆಳೆ ತಿಂದ್ರೂ ಯಾವುದೇ ಚಿಂತೆ ಇಲ್ಲ.
ಈಗ ಯಾವುದೇ ವಿಪತ್ತು ನಮ್ಮ ಬೆಳೆಗೆ ಬಂದ್ರು, ಹಾನಿಯಾದ್ರೂ ನಮ್ಮ ಕ್ಲೈಮ್ಗೆ ಸರಿಯಾದ ಪಾವತಿ ಪಡಿತೇವೆ. ಯಾಕಂದ್ರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ
ಏಕೆಂದರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ
ಪ್ರಧಾನಮಂತ್ರಿ ಫಸಲ್
ಫಸಲ್ ಬಿಮಾ.
ಫಸಲ್ ಬಿಮಾ.
ಬಿತ್ತನೆಯಿಂದ ಕಟಾವಿನ ತನಕ ಪ್ರತಿ ಅಪಾಯಕ್ಕೂ ಕ್ಲೈಮ್, ಕನಿಷ್ಠ ಪ್ರೀಮಿಯಂನಲ್ಲಿ ಗರಿಷ್ಠ ಪಾವತಿಸುವ ಭರವಸೆ.
ಪ್ರತಿ ವರ್ಷ 5 ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಗೆ ಸೇರುತ್ತಿದ್ದಾರೆ. ಈಗ ನಿಮ್ಮ ಸರದಿ.
ಸಮೀಪದ ಕೃಷಿ ಕಾರ್ಯಾಲಯ, ಸಹಕಾರಿ ಸಮಿತಿ, ಬ್ಯಾಂಕ್ ಶಾಖೆ, ಅಧಿಕೃತ ವಿಮಾ ಕಂಪನಿ ಅಥವಾ ಜನಸೇವಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬಹುದು ನೋಂದಣಿ.
ಬೆಳೆ ವಿಮಾ ಪೋರ್ಟಲ್ ಅಥವಾ ಬೆಳೆ ವಿಮಾ ಆಪ್ ಮೂಲಕವೂ ನೋಂದಣಿ ಮಾಡಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಿಮ್ಮ ಬೆಳೆಗಳ ಸಂಪೂರ್ಣ ರಕ್ಷಣೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕೃಷಿ ಮೇಳ 2023ರ ಪ್ರೋಮೋವನ್ನು ಕುಲಪತಿಗಳಾದ ಡಾಕ್ಟರ್ SV Suresh ಅವರು ದಿನಾಂಕ 9-11-2023ರಂದು ಅನಾವರಣಗೊಳಿಸಿದರು. ನಾಡಿನ ಖ್ಯಾತ ಸಂಗೀತ ನಿರ್ದೇಶಕರಾದ ಡಾಕ್ಟರ್ ಹಂಸಲೇಖರವರು ಕೃಷಿ ಮೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮೇಳವನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ಕೃಷಿಕರನ್ನು, ಸಾರ್ವಜನಿಕರನ್ನು ಪ್ರೋಮೋ ಮೂಲಕ ಆಹ್ವಾನಿಸಿದರು.
ಭಾಗವಹಿಸಿ.
ದಿನನಿತ್ಯ ಆಹಾರದಲ್ಲಿ ಬಳಕೆಯಲ್ಲಿರುವ ಪ್ರಮುಖ ತರಕಾರಿ ಎಂದರೆ ಈರುಳ್ಳಿ. ಸದಾ ಬೆಲೆಯಲ್ಲಿ ಏರಿಳಿತ ಹೊಂದುವ ಈರುಳ್ಳಿ ಬೆಳೆಯಲ್ಲಿ ಕಾಣಿಸಿಕೊಳ್ಳುವ ಪ್ರಮುಖ ರೋಗವೆಂದರೆ ಸುಳಿ ತಿರುಪು ರೋಗ ಅಥವಾ ಎಲೆ ತಿರುಚು ರೋಗ. ಈ ರೋಗವು ಬೆಳೆಗೆ ತೀವ್ರ ಹಾನಿ ಉಂಟು ಮಾಡುವ ಕಾರಣ ಮುಂಜಾಗ್ರತಾ ಕ್ರಮವನ್ನು ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸಬೇಕು.
ಈರುಳ್ಳಿ ಬೆಳೆಗಳಲ್ಲಿ ಪ್ರಮುಖವಾಗಿ ಕಾಡ್ತಕ್ಕಂಥ ಸಮಸ್ಯೆ ಏನಪ್ಪ ಅಂದರೆ ತಿರುಪು ರೋಗ ಅಥವಾ ಎಲೆ ತಿರುಗಿಸ್ಕೊಳ್ತಕ್ಕಂಥದ್ದು, ಅಂದರೆ ಟ್ವಿಸ್ಟಿಂಗ್ ಆಗ್ತಕ್ಕಂಥದ್ದು. ಈ ಟ್ವಿಸ್ಟಿಂಗ್ ಅಥವಾ ತಿರುಪು ರೋಗವನ್ನು ನಾವು ಹತೋಟಿ ಮಾಡಬೇಕು ಅಂತಂದರೆ ನಾವು ಮಾಡಬೇಕಾದ ಕೆಲಸ ಇಷ್ಟೇ. ಈರುಳ್ಳಿ ನಾಟಿ ಮಾಡುವ ಅಥವಾ ಬಿತ್ತನೆ ಮಾಡುವ ಮುನ್ನ ನಾವು ಮಣ್ಣಿಗೆ ತಿಪ್ಪೆಗೊಬ್ಬರ ಮತ್ತು 2 ಕ್ವಿಂಟಲ್ ಬೇವಿನ ಹಿಂಡಿ ಜೊತೆ ಟ್ರೈಕೋಡರ್ಮಾ, ಸೂಡೋಮೊನಸ್ಸು ಮತ್ತು ಪೆಸಲೋಮೈಸಸ್ ನೀಗ ಎಲ್ಲವನ್ನೂ ಕೂಡ ನಾವು ಒಂದು 5-5 kg ಹಾಕಿ ಮಿಶ್ರಣ ಮಾಡಿ ನಾಟಿ ಮಾಡುವ ಮುನ್ನ ಅಥವಾ ಬಿತ್ತನೆ ಮಾಡುವ ಮುನ್ನ 1 ಎಕರೆಗೆ ಮಣ್ಣಿಗೆ ನಾವು ಸೇರಿಸಿ ನಂತರ ಬಿತ್ತನೆ ಅಥವಾ ನಾಟಿ ಮಾಡೋದ್ರಿಂದ ಮುಂದೆ ಅದು ರೋಗ ಬರದಿರಂಗೆ ನಾವು ನೋಡ್ಕೊಳ್ಬೋದು ಒಂದು. ಇನ್ನೊಂದು, ನಾಟಿ ಮಾಡಿದ ನಂತರ ಅಥವಾ ಬಿತ್ತನೆ ಮಾಡಿದ ನಂತರ ಬೆಳೆಯ ಹಂತದಲ್ಲಿರಬೇಕಾದ್ರೆ ಈ ತಿರುಪು ರೋಗದ ನಿವಾರಣೆಗಾಗಿ ನಾವು ಒಂದು 2-3 ಸಿಂಪಡಣೆಯನ್ನು ಮಾಡಬೇಕಾಗ್ತದೆ. ಸೊ ಒಂದು ಪಿಪ್ರನಿಲ್ ಕೀಟನಾಶಕವನ್ನು ಪ್ರತಿ ಲೀಟ್ರ್ ನೀರಿಗೆ ಅರ್ಧ ಮಿಲಿ ಹಾಕಿ ನಾವು ಸಿಂಪಡಣೆ ಮಾಡಬೇಕಾಗ್ತದೆ ಒಂದು. ಇನ್ನೊಂದು ಎಕ್ಸೋಕೊನೋಜೋಲ್ ಶಿಲೀಂಧ್ರನಾಶಕವನ್ನು ಪ್ರತಿ ಲೀಟ್ರ್ ನೀರಿಗೆ 1 ml ಹಾಕ್ಕೊಂಡು ಸಿಂಪಡಣೆ ಮಾಡಬೇಕಾಗುತ್ತೆ. ಜೊತೆಗೆ ಇದಾದ ನಂತರ ಬೋರಾನ್ ಸಿಂಪರಣೆ, ಬೋರಾನ್ ಲಘು ಪೋಷಕಾಂಶವನ್ನು ಪ್ರತಿ ಲೀಟರ್ ನೀರಿಗೆ 5 ಗ್ರಾಮ್ ಹಾಕ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ಈರುಳ್ಳಿ ಬೆಳೆಯಲ್ಲಿ ತಿರುಪು ರೋಗವನ್ನು ಹತೋಟಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಈ ತಿರುಪು ರೋಗ ಇದು ಕೀಟದಿಂದ ಕೂಡ ಬರ್ತದೆ, ಮತ್ತು ಬೋರಾನ್ ಪೋಷಕಾಂಶದ ಕೊರತೆಯಿಂದನೂ ಕೂಡ ಬರ್ತದೆ, ಮತ್ತು ಇದು ರೋಗಾಣುಗಳಿಂದ ಕೂಡ ಶಿಲೀಂಧ್ರದಿಂದ ಕೂಡ ಇದು ಬರೋದ್ರಿಂದ ನಾವು ಈ ಹೇಳಿದಂತೆ ಅಂದರೆ ಟ್ರೈಕೋಡರ್ಮಾ, ಸೂಡೋಮೋನಾಸ್, ಬೇವಿನಂಡಿ ಮಣ್ಣಿಗೆ ಬಳಕೆ ಮತ್ತು ಇದರ ಜೊತೆಗೆ ಸಿಂಪಡಣೆ ಅಂದರೆ ಪಿಪ್ರನಿಲ್ ಕೀಟನಾಶಕ, ಎಕ್ಸೋಕೊನಜಲ್ ಶಿಲೀಂಧ್ರನಾಶಕ ಇದನ್ನು ಸಿಂಪಡಣೆ ಮಾಡೋದನ್ನು ಕೂಡ ನಾವು ಹತೋಟಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಜೊತೆಗೆ ರೈತರು ನಾಟಿ ಮಾಡುವ ಸಂದರ್ಭದಲ್ಲಿ ಇದೇ ಟ್ರೈಕೋಡರ್ಮಾ ಸೂಡೋಮೋನಾಸ್ನೀಗ ನಾವು ಬೇರುಗಳನ್ನು ಹದ್ದಿ ಹದ್ದಿ ನಾಟಿ ಮಾಡೋದ್ರಿಂದ ಟ್ರೈಕೋಡರ್ಮಾ ಸೂಡೋಮೋನಾಸ್ ದ್ರಾವಣದಲ್ಲಿ ಈ ಅಗೆಯನ್ನು, ಈರುಳ್ಳಿ ಅಗೆಯನ್ನು ಬೇರುಗಳನ್ನು ಹದ್ದಿ ಹದ್ದಿ ನಾಟಿ ಮಾಡೋದ್ರಿಂದ ಕೂಡ ನಾವು ಈ ರೋಗವನ್ನು ಮುಂದೆ ಬರದಂಗೆ ಕಾಪಾಡ್ಕೊಳ್ಬೋದು.
ರಾಜ್ಯ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಅಂಗಸಂಸ್ಥೆಯಾದ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯು ಭಾರತ ಸರ್ಕಾರದ ರಾಷ್ಟ್ರೀಯ ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿ ಇವರ ಸಹಾಯಾನುದಾನದಲ್ಲಿ ಹೆಸರುಘಟ್ಟದ ಮೀನುಗಾರಿಕೆ ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರ ಹಾಗೂ ಮೀನುಗಾರಿಕೆ ಇಲಾಖೆಯ ಸಹಯೋಗದೊಂದಿಗೆ ಭಾರತೀಯ ಪ್ರಮುಖ ಗೆಂಡೆ ಮೀನು ಮರಿಗಳ ಪಾಲನೆಯ ಬಗ್ಗೆ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಅಕಾಡೆಮಿಯ ಕಚೇರಿಯಲ್ಲಿ ಆಯೋಜಿಸಲಾಗಿತ್ತು. ಈ ತರಬೇತಿ ಕಾರ್ಯಾಗಾರದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಡಾಕ್ಟರ್ ಎಲ್ ನರಸಿಂಹಮೂರ್ತಿಯವರು ಮೀನುಗಾರಿಕೆ ಅಭಿವೃದ್ಧಿಯ ಬಗ್ಗೆ ಹಾಗೂ ಭಾರತ ಸರ್ಕಾರದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯ ಬಗ್ಗೆ ವಿವರಿಸಿ ಈ ಯೋಜನೆಯನ್ನು ರೈತರು ಹಾಗೂ ಮೀನು ಕೃಷಿಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ನಿಮಗೆ ಗೊತ್ತಿರೋ ಪ್ರಕಾರ ಇದು ಸುಮಾರು 20,000 ಕೋಟಿ ಪ್ರಾಜೆಕ್ಟ್ ಇದೆ 5 ವರ್ಷಕ್ಕೆ, 20ರಿಂದ 25 ಮಾರ್ಚ್ 31ರವರೆಗೂ ಇದ್ರದ್ದು ಟೈಮ್ ಇದೆ. ಈಗ ನಾನು ಹೇಳ್ದಂಗೆ ಆಲ್ರೆಡಿ 3.5-4 ವರ್ಷ ಆಗ್ತಾ ಬಂತು. ಸುಮಾರು ಇನ್ವೆಸ್ಟ್ಮೆಂಟ್ ಫೀಲ್ಡಲ್ಲಿ ಆಗಿದೆ. ಎಲ್ಲ ಇಡೀ ಭಾರತದಲ್ಲಿ ನೀವು ಕರಾವಳಿ ಮತ್ತೆ ರಾಜ್ಯಗಳು ಇರ್ಬೋದು ಅಥವಾ ನಮ್ಮ ಈಶಾನ್ಯ ರಾಜ್ಯಗಳು ಇರ್ಬೋದು, ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ್, ಅರುಣಾಚಲ ಪ್ರದೇಶ ಅಂತ ಏನು ಹೇಳ್ತೀವಿ, ಅಥವಾ ಹಿಮಾಲಯನ್ ಸ್ಟೇಟ್ಸ್, ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ ಈ ಥರ ಎಲ್ಲ, ಮತ್ತೆ ಸೆಂಟ್ರಲ್ ಸ್ಟೇಟ್ಸ್ ಎಲ್ಲ ಯಾವ್ಯಾವ ಸ್ಟೇಟ್ಗಳಲ್ಲಿ ಯಾವ್ಯಾವ ಮೀನು ಆದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆನೇ ಪ್ರಾಜೆಕ್ಟ್ ಎಲ್ಲ ಮಾಡಿ ಅದನ್ನ ನಾವು ಮಾಡಿದ್ದೀವಿ. ನಾನು ಹೇಳ್ದಂಗೆ ಕೆಲವು ಸ್ಕೀಮ್ಸ್ ಎಲ್ಲ ಕೆಲವು ಸ್ಟೇಟ್ಗಳು ಚೆನ್ನಾಗಿ ಆಗ್ತಾ ಇದೆ, ಕೆಲವರಲ್ಲಿ ಇಶ್ಯೂಸ್ ಇದೆ, ಅದು ವರ್ಕ್ ಮಾಡ್ತಾ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಕಾಡೆಮಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಎಎಂ ರಮೇಶ್ ರವರು ಮೀನು ಕೃಷಿಯನ್ನು ರಾಜ್ಯದಲ್ಲಿ ಹೆಚ್ಚು ಅಭಿವೃದ್ಧಿಪಡಿಸಿ ರೈತರ ಜೀವನ ಮಟ್ಟ ಸುಧಾರಿಸುವಲ್ಲಿ ಸಂಬಂಧಪಟ್ಟ ಇಲಾಖೆಗಳು ಸಹಕರಿಸಬೇಕು ಎಂದರು.
ಈ ಕಾರ್ಯಾಗಾರದಲ್ಲಿ ಉಪನ್ಯಾಸವನ್ನು ಕರ್ನಾಟಕ ವೆಟರ್ನರಿ ಮತ್ತು ಫಿಶರೀಸ್ ಯೂನಿವರ್ಸಿಟಿಯ ಅಧ್ಯಾಪಕರು ಮತ್ತು ಮೀನುಗಾರಿಕಾ ಇಲಾಖೆಯ ಅಧಿಕಾರಿಗಳು ನೀಡಿದ್ದಾರೆ. ಸುಮಾರು 75ರಿಂದ 80 ಜನ ಪ್ರಗತಿಪರ ಕೃಷಿಕರು ಮತ್ತು ಮೀನುಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪನ್ಯಾಸಗಳನ್ನು ಕೇಳಿ ಇದರಿಂದ ತಮ್ಮ ಜ್ಞಾನವನ್ನು ವೃದ್ಧಿಪಡಿಸಿಕೊಂಡು ಮೀನು ಪಾಲನೆಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳು ಏನು ಬಂದಿದೆ ಅದರ ಬಗ್ಗೆ ಅರಿತುಕೊಳ್ಳೋದಕ್ಕೆ ಸಹಾಯ ಆಗಿದೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ.
ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ಚಿಕ್ಕಣ್ಣರವರು ಹಾಗೂ ಶ್ರೀಮತಿ ರೀನಾರವರು ಇಲಾಖೆಯಲ್ಲಿ ರೈತರಿಗೆ ಲಭ್ಯವಿರುವ ಯೋಜನೆಯ ಬಗ್ಗೆ ಸಂಕ್ಷಿಪ್ತ ವರದಿಯನ್ನು ನೀಡಿ ಇವುಗಳ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂದು ರೈತರಿಗೆ ತಿಳಿಸಿದರು.
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಮುಖ್ಯವಾಗಿ ನಮ್ಮ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ. ಅದರ ಹೆಸರು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತೇಳಿ. ಈ ಯೋಜನೆಯಲ್ಲಿ ಸುಮಾರು 65 ವಿವಿಧ ಉಪಯೋಜನೆಗಳಿದೆ. ಅದನ್ನು ರೈತರು ಇಲ್ಲಿ ನಮ್ಮ ಉಪಯೋಜನೆಗಳಿದೆ. ಅದರಿಂದ ಭಾಳ ಸಹ ನಮ್ಮ ರೈತರಿಗೆ ನಮ್ಮ ಜಿಲ್ಲೆ ಅಥವಾ ನಮ್ಮ ಕರ್ನಾಟಕದಲ್ಲಿ ಭಾಳ ಉಪಯೋಗ ಆಗ್ತಿದೆ. ಸೊ ಇದರಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮಲ್ಲಿ ಸಹಾಯಧನ ಅಥವಾ ಸಬ್ಸಿಡಿ ಏನು ಹೇಳ್ತೀವಿ, ಪ್ರತಿಯೊಂದು ಯೋಜನೆಗೆ ಜನರಲ್ಗೆ 40% ಕೊಡ್ತೀವಿ ಘಟಕ ವೆಚ್ಚಕ್ಕೆ. SC ST ಅಥವಾ ಯಾವುದೇ ಜಾತಿಯ ಒಂದು ಮಹಿಳಾ ಫಲಾನುಭವಿಗಳಿಗೆ 60% ಕೊಡ್ತೀವಿ. ಮತ್ತು ಯೋಜನೆಯಲ್ಲಿ 10,000ದಿಂದ ಹಿಡಿದು 1.5 ಕೋಟಿವರೆಗೂ ಒಂದು ಘಟಕ ವೆಚ್ಚ ಇದೆ. ಅದಕ್ಕೆ ತಕ್ಕಂತೆ 40 ಮತ್ತು 60% ಕೊಡ್ತೀವಿ. ಈ ಯೋಜನೆಗಳು ಸುಮಾರು ಏನಿದೆ ಅಂದರೆ, ನಮ್ಮ ಮೀನುಗಾರಿಕೆಯಲ್ಲಿ ನಾವು ಏನು ಮಾಡಬೇಕು ಅಂತ ಒಂದು ಮನಸ್ಸಿಗೆ ಬರುತ್ತೋ ಅದಕ್ಕೆ ತಕ್ಕಂಥ ಒಂದು ಯೋಜನೆಗಳಿದೆ. ಈ ಯೋಜನೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಸಪೋಸ್ ನಮ್ಮಲ್ಲಿ cycle with ice box, motor cycle with ice box, 3 wheeler with ice box ಮೀನು ಮಾರಾಟ ಮಾಡಲಿಕ್ಕೆ, ಮತ್ತು ಮೀನು ಸಾಕಾಣಿಕೆ ಕೊಳ ನಿರ್ಮಾಣ ಮಾಡೋಕ್ಕೆ, ಮೀನು ಮರಿ ಉತ್ಪಾದನಾ ಕೇಂದ್ರಗಳು ಮಾಡಲಿಕ್ಕೆ, ಹಾಗೂ ಮೀನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಇನ್ಸುಲೇಟೆಡ್ ಟ್ರಕ್ ಆಗ್ಬೋದು, ರೆಫ್ರಿಜಿರೇಟೆಡ್ ಟ್ರಕ್ ಆಗ್ಬೋದು, ಅಥವಾ ಮೀನನ್ನ ಸ್ಟೋರೇಜ್ ಮಾಡಲಿಕ್ಕೆ ಕೋಲ್ಡ್ ಸ್ಟೋರೇಜ್ ಮತ್ತು ಐಸ್ ಪ್ಲಾಂಟ್ ನಿರ್ಮಾಣ ಮಾಡಲಿಕ್ಕೆ, ಹಾಗೆ ಈಗ ಹೊಸ ತಂತ್ರಜ್ಞಾನಗಳಾದಂತಹ RIS recirculate aquaculture system ಅಂತ ಇದೆ, ಮತ್ತು ಬಯೋಫ್ಲಾಕ್ ಸಿಸ್ಟಮ್ ಅಂತ ಇದೆ. ಅದು ಆ ಒಂದು ಯೋಜನೆಗಳು ಅವು ಟೆಕ್ನಾಲಜಿಯು ಸಹ ರೈತರು ಉಪಯೋಗಿಸ್ಕೊಂಡು ಮಾಡಿಕೊಂಡು ಮೀನನ್ನ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಈಗ ಬಯೋಫ್ಲಾಕ್ ಆಗಿದ್ದು ನಮ್ಮದು RIS ಆಗಿರುವುದು 7.5 ಲ್ಯಾಕ್ಸಿಂದ 25 ಲಕ್ಷ ಮತ್ತು 50 ಲಕ್ಷವರೆಗೂ ಒಂದು ಘಟಕ ವೆಚ್ಚ ಇದೆ. ಅದಕ್ಕೆ ನಾವು ಸಪೋಸ್ 40% ಆದರೆ ಮತ್ತು 60% ಕೊಡ್ತೀವಿ. ಈಗ 50 ಲಕ್ಷ ಘಟಕ ವೆಚ್ಚಕ್ಕೆ 60% ಆದರೆ 30 ಲ್ಯಾಕ್ಸ್ವರೆಗೂ ಅವರಿಗೆ ಒಂದು ಸಬ್ಸಿಡಿ ಸಿಗುವಂಥ ಚಾನ್ಸಸ್ ಇದೆ. 40% ಆದರೆ 20 ಲಕ್ಷ ನಮಗೆ ಒಂದು ಸಹಾಯಧನ ಸಿಗುತ್ತೆ. ಅದೇ ರೀತಿ ಅಲಂಕಾರಿಕ ಮೀನು ಮರಿ ಉತ್ಪಾದನಾ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ, ಮಾರಾಟ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೂ ಸಹ ನಮ್ಮ ಯೋಜನೆಯಲ್ಲಿದೆ. ಹಾಗೆ ರಿಟೇಲ್ ಫಿಶ್ ಮಾರ್ಕೆಟ್, ಮೀನು ಮಾರಾಟ ಕೇಂದ್ರನ ಸ್ಥಾಪನೆ ಮಾಡಲಿಕ್ಕೂ ಸಹ ನಮ್ಮ 10 ಲಕ್ಷ ಅಂತ ಘಟಕ ವೆಚ್ಚ ಅಂತ ಒಂದು ಯೋಜನೆ ಇದೆ. ಸೊ ಸುಮಾರು ನಾವು ಈಗ ಅದು ಆದಮೇಲೆ ಸಪೋಸ್ ಮೌಲ್ಯವರ್ಧಿತ ಒಂದು ಒಂದು ಮೌಲ್ಯ ಫಿಶ್ ವ್ಯಾಲ್ಯೂ ಆ್ಯಡೆಡ್ ಎಂಟರ್ಪ್ರೈಸಸ್ ಅಂತಾರೆ, ಮೀನು ಮೌಲ್ಯವರ್ಧಿತ ಘಟಕ 50 ಲಕ್ಷ ಒಂದು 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 ಪ್ರಾಜೆಕ್ಟ್ ಕಾಸ್ಟ್ ಇರ್ತಕ್ಕಂಥ ಒಂದು ಯೋಜನೆ ಇದೆ. ಸೊ ಮೀನು ಬೆಳವಣಿಗೆ ಆದಮೇಲೆ ಮೀನನ್ನ ಹೇಗೆ ನಾವು ಸಪೋಸ್ ಫಿಶ್ ಕಟ್ಲೆಟ್ ಆಗ್ಬೋದು, ಫಿಶ್ ಕಬಾಬ್ ಆಗ್ಬೋದು ಅಂಥವೆಲ್ಲ ಮಾಡಿ ರೈತರಿಗೆ ready to eat product sale ಮಾಡ್ತಕ್ಕಂಥ ಒಂದು ಯೋಜನೆ ಆಗಿರ್ಬೋದು ಇದು. ಮತ್ತು ಹಾಗೆ ಮತ್ಸ್ಯ ಸೇವಾ ಕೇಂದ್ರ ಅಂತ ಇದೆ. ಯಾರೋ ನಿರುದ್ಯೋಗಿ ಡಿಗ್ರಿ ಹೋಲ್ಡರ್ಸ್ಗೆ ಮೈಕ್ರೋಬಯಾಲಜಿ, ಬಯೋ ಕೆಮಿಸ್ಟ್ರಿ ಅಥವಾ ಫಿಶರೀಸ್ ಮಾಡ್ತಿರ್ತಕ್ಕಂಥವ್ರಿಗೆ ಒಂದು ಲ್ಯಾಬ್ ಮಾಡಿಕೊಂಡು ಇಲ್ಲಿ ಮೀನು ರೈತರಿಗೆ ವಾಟರ್ ಅನಾಲಿಸಿಸ್ ಆಗ್ಬೋದು, ಫಿಶ್ ಏನಾದರೂ ಡಿಸೀಸ್ ಬಂದರೆ ಅದರ ಅನಾಲಿಸಿಸ್ ಮಾಡಿ, ಇತರೆ ಮಣ್ಣು ಪರೀಕ್ಷೆ ಅದೆಲ್ಲ ಮಾಡಲಿಕ್ಕೆ ಒಂದು ಲ್ಯಾಬ್ ಕೂಡ ಮಾಡ್ಕೊಳ್ಳಿಕ್ಕೆ 25 ಲಕ್ಷ ಇರ್ತಕ್ಕಂಥ ಘಟಕ ವೆಚ್ಚ ಇದೆ. ಈಗ ಸುಮಾರು ಒಂದು 65 ಸ್ಕೀಮ್ ಇದೆ ಈ ಥರ. ಇಲ್ಲೂ ಕೂಡ ನಮ್ಮ ಬೆಂಗಳೂರು ಕರ್ನಾಟಕದಲ್ಲೂ ಸಹ ಸುಮಾರು ಯೂಸ್ ಮಾಡ್ತಾಯಿದ್ದೀವಿ. ನಾನು ಬೆಂಗಳೂರು ನಗರ ಯೋಚನೆ ಮಾಡೋಕ್ಕೆ ಬಹಳಷ್ಟು ಮಂದಿ ರೈತರು ಈ ಒಂದು ಯೋಜನೆಗಳನ್ನು ಉಪಯೋಗಿಸ ಮಾಡಿಕೊಂಡು ಅದೇ ರೀತಿ ಸುಮಾರು ಜನಕ್ಕೆ ಒಂದು ಎಂಪ್ಲಾಯ್ಮೆಂಟ್ ಕೂಡ ಜನರೇಟ್ ಆಗಿದೆ. ಇಲ್ಲಿ ಬೆಂಗಳೂರು ನಗರದಲ್ಲಿ ಸ್ವಲ್ಪ 3 ವರ್ಷದಿಂದ ಸುಮಾರು ನಾವು ಫಸ್ಟ್ ವರ್ಷ ಅಂದರೆ 2.5 ಕೋಟಿ, ಎರಡನೇ ವರ್ಷ 4 ಕೋಟಿ, ಮೂರನೇ ವರ್ಷ ಸುಮಾರು 6 ಕೋಟಿವರೆಗೂ ನಾವು ಸಹಾಯಧನ ವಿವಿಧ ಯೋಜನೆಗಳನ್ನು ಮಾಡಿರ್ತಕ್ಕಂಥ ರೈತರಿಗೆ ಕೊಟ್ಟಿದ್ದೀವಿ. ಸುಮಾರು ಜನ ಅವರ ಒಂದು ಬದುಕು ಮತ್ತು ಅವರೊಂದು ಆರ್ಥಿಕ ಸ್ವಾವಲಂಬನೆ ಕೂಡ ಭಾಳ ಇಂಪ್ರೂವ್ ಆಗಿದೆ ಅಂತ ಹೇಳ್ತಾ ಈ ಒಂದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಭಾಳ ಹೆಮ್ಮೆ ಆಗುತ್ತೆ.
ನಿಮ್ಮಲ್ಲಿ ನಾವು ಇಲಾಖೆಯಿಂದ ನಿಮ್ಗೆ 5 ವರ್ಷದ ಒಂದು ಅವಧಿಗೆ ಕೆರೆ ಕೊಡ್ತೀವಿ. ನಾವ್ ಯಾಕೆ 5 ವರ್ಷಕ್ಕೆ ಕೊಡ್ತೀವಿ ಅನ್ನೋದು ಒಂದು ಪ್ರಶ್ನೆ. ಒಂದು ವರ್ಷಕ್ಕೆ ಕೊಟ್ಬಿಟ್ಟು ನೆಕ್ಸ್ಟ್ ಇಯರ್ ಇನ್ನೊಬ್ರಿಗೆ ಕೊಡ್ಬೋದಲ್ಲ. ಸೊ ಒಂದು ಸುಸ್ಥಿರವಾಗಿ ಮೀನುಗಾರಿಕೆ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ಜಲಸಂಪನ್ಮೂಲದಲ್ಲಿ ಒಂದು 5 ಇಯರ್ಸ್ ಟೈಮ್ ಪೀರಿಯಡ್ ಅಲ್ಲಿ ಇದು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಎಂಬ ಒಂದು ಉದ್ದೇಶದಿಂದ ನಮ್ಮ ಇಲಾಖೆಯಿಂದ 5 ಇಯರ್ಸ್ ಕೊಡ್ತೀವಿ. ಸೊ ನೀವು ಯಾವ ರೀತಿ ಅದನ್ನ ಉಪಯೋಗಿಸ್ಕೊಳ್ತೀರಾ? ಯಾಕಂದ್ರೆ ಓಕೆ, ಮಳೆ ಒಂದೊಂದ್ಸಲ ಈ ಸಲ ಮಳೆ ಲೇಟ್ ಆಗಿ ಬಂದಿದೆ, ಬಟ್ ಮಳೆ ಅಭಾವದಿಂದ ಈಗ ಹೆಚ್ಚಾಗಿ ಕೆರೆಗಳಲ್ಲಿ ಏತ ನೀರಾವರಿ ಕೆರೆಗಳು ಆಲ್ಮೋಸ್ಟ್ ಎಲ್ಲ ತುಂಬಿದೆ, ಗ್ರಾಮ ಪಂಚಾಯತಿ ಕೆರೆಗಳಿದೆ. ಸೊ ನಮ್ಮಲ್ಲಿ ಇಷ್ಟೊಂದು ರಾಜಣ್ಣ ಸರ್ ಹೇಳ್ದಂಗೆ ನಮ್ಮಲ್ಲಿ ಜಲಸಂಪನ್ಮೂಲಗಳ ಅಭಾವ ಇಲ್ಲ, ಬಟ್ ನಾವ್ ಯಾವ ಒಂದು ವೈಜ್ಞಾನಿಕವಾಗಿ ನಾವು ಮೀನುಗಾರಿಕೆ ಮಾಡ್ತಾ ಇದೀವಾ?
ಮೀನುಗಾರಿಕೆ ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಕೆಬಿ ರಾಜಣ್ಣ ಹಾಗೂ ಡಾಕ್ಟರ್ ಎನ್ ಮಂಜಪ್ಪರವರು ಭಾರತೀಯ ಪ್ರಮುಖ ಗೆಂಡೆ ಮೀನು ಮರಿಗಳ ಪಾಲನೆಯ ಬಗ್ಗೆ ಉಪನ್ಯಾಸ ನೀಡಿದರು.
ಕಲ್ಕತ್ತಾ ಮತ್ತು ಆಂಧ್ರ ಪ್ರದೇಶ್, ವೆಸ್ಟ್ ಬೆಂಗಾಲ್ ಅಂತ ಹೇಳ್ತಿರ್ತಾರೆ, ಆ ರಾಜ್ಯಗಳಿಂದ ಯಥೇಚ್ಛವಾಗಿ ನಾವು ಮೀನುಗಳನ್ನು ಆಮದು ಮಾಡ್ಕೊಂತೀವಿ. ಯಾಕೆ ನಮ್ಮಲ್ಲಿ ಯಾಕೆ ಆಗ್ತಿಲ್ಲ? ನಾವೇನು ಕಡಿಮೆ ಆಗಿದ್ವಿ? ನಮ್ಮಲ್ಲಿ ಯಾಕೆ ಅಷ್ಟೊಂದು ಸಂಪನ್ಮೂಲಗಳು ಇದ್ದರೂ ಸಹ ನಾವೇ ಬೇರೆ ರಾಜ್ಯಗಳಿಗೆ ಅವಲಂಬಿತವಾಗಿದ್ವಿ. ನೀವು ಕೇಳಿರ್ಬೋದು, ಡೈಲಿ ನೀವು ನಮ್ಮ ದೇವನಹಳ್ಳಿ ಏರ್ಪೋರ್ಟ್ ಇಂದ ದಿನಾಲು ನಿಮಗೆ ಲಕ್ಷಗಟ್ಟಲೆ ಮೀನು ಮರಿಗಳು ನಮ್ಮ ಕರ್ನಾಟಕಕ್ಕೆ ಬರ್ತವೆ. ಇಲ್ಲಿಂದ ಬೆಂಗಳೂರಿಂದ ಬೆಳಗಾಮು, ರಾಯಚೂರು, ಬೀದರ್ವರೆಗೂ ಹೋಗುತ್ತೆ, ಮತ್ತೆ ಅಂಕೋಲ, ಕಾರವಾರವರೆಗೂ ಹೋಗುತ್ತೆ. ಯಾವ ಹೋಗುತ್ತೆ? ತಿಲಾಪಿಯ ಮರಿ ಜಾಸ್ತಿ, ಮತ್ತೆ ರೂಪ್ಚಂದು, ಫಂಗಸ್ಸು ಮತ್ತೆ ಈ IMC Indian major carp, catla, rohu, grass carp ಅವೆಲ್ಲ ಯಾಕೆ ಅಲ್ಲಿ ಯಥೇಚ್ಛವಾಗಿ ಬೆಳೀತಾರೆ, ನಮ್ಮಲ್ಲಿ ಯಾಕೆ ಆಗ್ತಿಲ್ಲ, ನಮ್ಮಲ್ಲಿ ಯಾಕೆ ಬೆಳಕಾಗ್ತಿಲ್ಲ, ನಮ್ಮಲ್ಲಿ ಏನಾದರೂ ಲೋಪದೋಷಗಳಿದಾವ? ಯಾಕಪ್ಪ ಅಂದ್ರೆ ಬೆಂಗಾಲದಲ್ಲಿ, ವೆಸ್ಟ್ ಬೆಂಗಾಲ್, ಕಲ್ಕತ್ತಾ ಒಂದು ಹಳ್ಳಿಗಳು ಹೋದ್ರೆ ಅಲ್ಲಿರ್ತಕ್ಕಂಥ ಜಲಸಂಪನ್ಮೂಲಗಳು ಬೇಕಾಗ್ತವೆ. ಆ ವೆಸ್ಟ್ ಬೆಂಗಾಲಲ್ಲಿ ಸರಾಸರಿ 60 ನದಿಗಳು ಹರಿತಾ ಇದ್ದಾವೆ. ಮತ್ತೆ ಅಲ್ಲಿ ಪ್ರತಿಯೊಬ್ಬ ರೈತರು ಹಳ್ಳಿಗಳಲ್ಲಿ ಮನೆ ಮುಂದೆನೆ ಯಾಚನೆಗಳು ಮಾಡ್ಕೊಂಡಾರೆ. ಈ ಚೈನೀಸ್ ಯಾಚನೆ ಅಂತ ಹೇಳ್ತಾರೆ, ಅಲ್ಲಿ ಆ ಥರ ಮಾಡ್ಕೊಂಡ್ರೆ. ಯಾಕೆ ಅವ್ರು ಮಾಡ್ತಾರೆ ಅಂದ್ರೆ ಅವ್ರಿಗೆ ನೀರಿನ ಸಂಪನ್ಮೂಲ ಇದೆ, ಮತ್ತೆ ಅವ್ರಿಗೆ ವರ್ಷದಲ್ಲಿ ಒಂದು ಸಾರಿ ಅಷ್ಟೇ ಅವ್ರು ಮರಿ ಉತ್ಪಾದನೆ ಮಾಡಿದ್ರು, 3 ಸಾರಿ ಅವ್ರು ಮೀನು ಮರಿ ಉತ್ಪಾದನೆ. ನಾವೆಲ್ಲ ಏನ್ ಕಳ್ತೀವಿ, ಮಳೆಗಾಲ ಬಂದಾಗ, ಮಾನ್ಸೂನ್ ಬಂದಾಗ ಅಷ್ಟೇ ಮೀನು ಮರಿ ಉತ್ಪಾದನೆ ಮಾಡೋಕೆ ಆಗುತ್ತೆ ಅಂತ ತಿಳ್ಕೊಂಡಿರ್ತೀವಿ.
ನಿಮಗೆ ಬೇಕಾದಂತ ಒಂದು ಮೀನುಗಾರಿಕೆ ಚಟುವಟಿಕೆಗೆ ಬೇಕಾದ ಪರಿಹಾರಗಳು ಇಲ್ಲಿ ದೊರಕುತ್ತೆ. ಬಹಳಷ್ಟು ಜನ ನಾವು ಮೀನು ಸಾಕಲ್ಲ, ನಾವು ಮೀನು ಮರಿ ಮೌಲ್ಯವರ್ಧಿತ ಉತ್ಪನ್ನಗಳ ಮಾಡ್ತೀವಿ, ಇಲ್ಲಿ ನಮ್ಗೇನು ಕೆಲಸ ಇದೆ, ಆ ಥರ ಏನೂ ಇಲ್ಲ. ಅಟ್ಲೀಸ್ಟ್ ನಿಮಗೆ ಸಹಕಾರ ಅದು ಆಗೋದಿಲ್ಲ ಅಂತಂದ್ರೆ ನಿಮ್ಮ ಆತ್ಮೀಯರಿಗೆ, ನಿಮ್ಮ ಬಂಧು ಬಳಗದವರಿಗೆ, ನಿಮ್ಮ ಸ್ನೇಹಿತರಿಗಾಗಲಿ ಈ ಥರದ ಒಂದು ಚಟುವಟಿಕೆ ಇದೆ, ಇದನ್ನು ಮಾಡಿ ಅಂತನಾದ್ರೂ ಹೇಳ್ಬೋದು.
ನಮ್ಗೆ ಏನೇನು ಪ್ರೋಗ್ರಾಮ್ ಇದೆ ಮತ್ತು ಇಲ್ಲಿ ಈ ಮೀನುಗಾರಿಕೆ ಇಲಾಖೆಯಿಂದ ನಮ್ಗೆ ಏನೇನು ಅನುಕೂಲಗಳಿದೆ ಅಂತಕ್ಕಂಥದ್ದು ಇವತ್ತವರೆಗೂ ನಮಗೂ ಯಾರಿಗೂ ಗೊತ್ತಿರಲಿಲ್ಲ. ಸೊ ಇವಾಗ ನಾವು ಬಂದಿರೋದ್ರಿಂದ ಎಲ್ಲ ನಿರುದ್ಯೋಗಿ ಯುವಕರಿಗೂ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಾವುಗಳು ಈ ಕಾರ್ಯಕ್ರಮದ ಒಂದು ಯೋಜನೆಗಳನ್ನು ಪಡೆದುಕೊಂಡು ತಾವುಗಳು ಈ ಫಲಾನುಭವಿಗಳಾಗಬಹುದು.
ಇತ್ತೀಚೆಗೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹಾಗೂ ಕೃಷಿ ಮಹಾವಿದ್ಯಾಲಯದ ವತಿಯಿಂದ ಬಿಎಸ್ಸಿ ಕೃಷಿ ಅಂತಿಮ ವರ್ಷ ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಹಾಗೂ ಕೃಷಿ ವಸ್ತು ಪ್ರದರ್ಶನವು ಏರ್ಪಟ್ಟಿತ್ತು. ಕೃಷಿ ಹೊಂಗಿರಣ ಎಂಬ ಹೆಸರಿನಲ್ಲಿ ಆಯೋಜನೆಗೊಂಡಿದ್ದ ಈ ಕಾರ್ಯಕ್ರಮವು ರಾಯಚೂರು ಜಿಲ್ಲೆ ಕೊಪ್ಪರ ತಾಲೂಕಿನ ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿತು. ರಾಯಚೂರು ಕೃಷಿ ವಿವಿಯಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಅಮರೇಗೌಡ ಅವರು ಮಾತನಾಡಿ, ಕೃಷಿಯನ್ನು ತರಗತಿಯಲ್ಲಿ ಅಧ್ಯಯನ ಮಾಡುವುದಕ್ಕಿಂತ ರೈತರ ಬಳಿ ಹೋಗಿ ಅವರೊಡನೆ ಚರ್ಚಿಸಿ ಮಾಹಿತಿಯನ್ನು ಕಲೆ ಹಾಕಿ ವಿದ್ಯಾರ್ಥಿಗಳು ಪ್ರಾಯೋಗಿಕವಾಗಿ ತಿಳುವಳಿಕೆ ಹೊಂದಬೇಕು ಎಂದರು.
ನಿಮ್ಗೆಲ್ಲ ಒಬ್ಬೊಬ್ಬ ವಿದ್ಯಾರ್ಥಿಗೆ ಐದೈದು ರೈತರನ್ನ ಆಯ್ಕೆ ಮಾಡಿಕೊಂಡು ಅವ್ರು ಏನೇನ್ ಬೆಳಿತಾರ, ಅವ್ರ ಹೊಲಗಳು ಹೆಂಗಿದಾವ, ಮತ್ತೆ ಅವ್ರ ಹೊಲದ ಮಣ್ಣು ಯಾವ ತರ ಇದೆ, ಅವರು ರೈತರು ಅವ್ರಿಗೆ ಕಾಂಟ್ಯಾಕ್ಟ್ ಸೈಂಟಿಸ್ಟ್ ಅಂತ ಹೇಳ್ತೀವಿ ನಾವು, ಅವ್ರಿಗೆ ಅರ್ಥ ಅವರು ಫೇಸ್ ಅವ್ರಿಗೆ ಎದುರಿಸ್ತಾ ಇರೋಂಥ ಸಮಸ್ಯೆಗಳು ಅವ್ರನ್ನೆಲ್ಲ ಅರ್ಥ ಮಾಡಿಕೊಂಡು ಅವ್ರನ್ನೆಲ್ಲ ದಾಖಲೆ ಮಾಡ್ತಾರೆ. ಅವರು ದಾಖಲೆ ಮಾಡಿ ಆಮೇಲೆ ನಿಮ್ಮ ಹೊಲದಾಗ ಏನೇನು ಸಮಸ್ಯೆ, ನಿಮ್ಮ ಹೊಲದಾಗ ಯಾವ ಬೆಳೆಗಳು ಯಾವ ಸ್ಟೇಜ್ನಾಗ ಇದ್ದಾವ, ಅವಕ್ಕ ನೀವು ಮಾಡ್ತಾ ಇರೋಂಥ ಕ್ರಮಗಳೇನು, ಮತ್ತೆ ಸುಧಾರಿಸೋ ಕ್ರಮಗಳು ಏನಿದಾವ, ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಹೊಸ ಸಂಶೋಧನೆಗಳಿದ್ರೆ ಅದನ್ನ ನಿವಾರಣೆ, ಆ ಸಮಸ್ಯೆಗಳನ್ನ ನಿವಾರಣೆ ಬೇಕಾ, ನಿವಾರಣೆ ಹೆಂಗ್ ಮಾಡ್ಬೇಕು ಅನ್ನೋದು ರೈತರಿಗೆ ತಿಳಿಸಿದ್ದಾರೆ. ಮತ್ತೆ ನೋಡು, ನಿಮ್ಗೆಲ್ಲ ಇದಕ್ಕಿಂತ ಮೊದಲು ನಾನು ನಿಮ್ಗೆಲ್ಲರಿಗೂ ಅನೇಕ ಧನ್ಯವಾದಗಳನ್ನು ಹೇಳ್ಬೇಕು. ಯಾಕಂದ್ರೆ ನಿಮ್ ಈ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಇದ್ದವರು ಇಲ್ಲಿ ಬಂದು 70 ದಿವಸ ನಿಮ್ಮ ಮಕ್ಕಳಂತೆ ಇಲ್ಲಿ ಇದ್ದಾರೆ, ನೋಡ್ಕೊಂಡಿದ್ದೀರಿ ನೀವು ಅವ್ರಿಗೆಲ್ಲ.
ರಾಯಚೂರು ಕೃಷಿ ವಿವಿಯ ಡೀನ್ ಡಾಕ್ಟರ್ ಸತ್ಯನಾರಾಯಣ ಅವರು ವಿದ್ಯಾನಿಲಯದಲ್ಲಿ ಕೃಷಿ ಬಗ್ಗೆ ಅಧ್ಯಯನ ನಡೆಸಿದ ವಿದ್ಯಾರ್ಥಿಗಳಲ್ಲಿ ಪ್ರಾಯೋಗಿಕ ಕೃಷಿಯಲ್ಲಿ ಆತ್ಮವಿಶ್ವಾಸ ಮೂಡಿಸಲು ಹಾಗೂ ರೈತರಿಗೆ ಹೊಸ ತಂತ್ರಜ್ಞಾನವನ್ನು ಪರಿಚಯಿಸಲಿಕ್ಕಾಗಿ ರಾವೆ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಈ ಒಂದು BSc agri ಕಾರ್ಯಕ್ರಮ 4 ವರ್ಷದ ಕಾರ್ಯಕ್ರಮ ಇರುತ್ತೆ. 4 ವರ್ಷದಲ್ಲಿ 3 ವರ್ಷ ಹುಡುಗರು ಏನಂತಂದ್ರೆ ಕ್ಲಾಸ್ ರೂಮ್ನಾಗ ಕೋಣೆಯಲ್ಲಿ ಏನಪ್ಪ ಅಂದ್ರೆ ಕಲಿತಾರೆ. ಸೊ ಅತಿ ಹೆಚ್ಚಿಗೆ ಎಕ್ಸ್ಪೋಸ್ ಆಗೋದೇನಪ್ಪ ಅಂದ್ರೆ 1 ವರ್ಷ. ಲಾಸ್ಟ್ 4ನೇ ವರ್ಷ ಏನಿರ್ತದ, 4ನೇ ವರ್ಷದಲ್ಲಿ ಏನಪ್ಪ ಅಂದ್ರೆ ವಿದ್ಯಾರ್ಥಿಗಳು ತಾವು ಕಲಿತಂತ ಒಂದು ಇದನ್ನ ಎಷ್ಟು ಸಮಂಜಸವಾಗಿ ನಾವು ಅಳವಡಿಕೆ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಈ ಒಂದು ವರ್ಷದ ಕಾರ್ಯಕ್ರಮ ಇರ್ತದೆ. ಒಂದು ವರ್ಷದಲ್ಲಿ 6 ತಿಂಗಳು ಏನಂತಂದ್ರೆ 10 ವಾರ 10 ವಾರ 70 ದಿವಸ ಈ ಒಂದು ಹಳ್ಳಿಯಲ್ಲಿನೇ ಇರೋದು. ಅದಾದ ನಂತರ ಮತ್ತೆ ಮುಂದಿನ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಒಂದು ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಅಟ್ಯಾಚ್ ಮಾಡ್ತೀವಿ, then NGO ಜೊತೆಗೆ ಅಟ್ಯಾಚ್ಮೆಂಟ್ ಇರುತ್ತೆ. ಇವೆಲ್ಲ ಅಂತಂದ್ರೆ ಒಂದು 6 ತಿಂಗಳ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ ಈ ವಿದ್ಯಾರ್ಥಿಗಳು ಹೆಚ್ಚೆಚ್ಚಾಗಿ ಕಲೀಲಿಕ್ಕೆ ಅನುಕೂಲ ಆಗುತ್ತೆ.
ದೇವದುರ್ಗದ ಕೃಷಿ ಅಧಿಕಾರಿ ಶ್ರೀನಿವಾಸ್ ನಾಯಕ್ ಅವರು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಕಾರ್ಯಚಟುವಟಿಕೆಗಳ ಕುರಿತು ಮಾತನಾಡಿದರು.
ಸೊ ನಮ್ಮ ಯೂನಿವರ್ಸಿಟಿ ಒಟ್ಟು 3 ಹಂತದಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಬೋಧನೆ, ಬೋಧನೆ ಅಂತಂದ್ರೆ ಎಜುಕೇಶನ್. ಎಜುಕೇಶನ್ ಅಲ್ಲಿ ನಮ್ಮಲ್ಲಿ ಟೋಟಲ್ ಈಗ ನಮ್ಮ ಯೂನಿವರ್ಸಿಟಿ ಕೆಳಗೆ 6 ಕಾಲೇಜಸ್ ಇದಾವಲ್ಲ ಸರ್, 6 ಕಾಲೇಜ್ ಕೆಲಸ ಮಾಡ್ತಿದ್ದಾವೆ. ಆಮೇಲೆ ಸಂಶೋಧನೆ ಅಂತ ಬರುತ್ತೆ, ಸಂಶೋಧನೆಯಲ್ಲಿ MARS ಗಳು ಕೆಲಸ ಮಾಡ್ತವೆ. ನೆಕ್ಸ್ಟ್ ಬರೋದು ವಿಸ್ತರಣೆ. ಈಗ ಸಂಶೋಧನೆ ಆಗಿ ಏನೇನು ಟೆಕ್ನಾಲಜಿ ರೈತರಿಗೋಸ್ಕರ ಫಾರ್ಮ್ ಆಗುತ್ತೆ, ಆ ಒಂದು ಸಂಶೋಧನೆ ಔಟ್ಕಮ್ಸ್ ಏನಿರ್ತವೆ ಅದನ್ನ ರೈತರಿಗೆ ರೀಚ್ ಮಾಡಿಸುವಂತ ಒಂದು ಕಾರ್ಯನ ವಿಸ್ತರಣೆಯಲ್ಲಿ ಮಾಡ್ತಾರೆ. ಸೊ ನಮ್ಮ ಡಿಪಾರ್ಟ್ಮೆಂಟ್ ಒಂಥರ ವಿಸ್ತರಣೆ ಕೆಲಸನೇ ಮಾಡ್ತೀವಿ ನಾವು. ನಮ್ಮ ತಾಲೂಕಲ್ಲಿ ಟೋಟಲ್ 33 ಗ್ರಾಮ ಪಂಚಾಯತ್ ಬರ್ತವೆ, 188 ಹಳ್ಳಿ ಬರ್ತವೆ, ಟೋಟಲ್ 4 ರೈತ ಸಂಪರ್ಕ ಕೇಂದ್ರಗಳಿದ್ದಾವೆ. ಆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಮಗೆ ಟೋಟಲ್ ಈ ದೇವದುರ್ಗದಲ್ಲಿ 48 ಹಳ್ಳಿಗಳು ಬರ್ತವೆ. ಆ 48 ಹಳ್ಳಿಗಳಲ್ಲಿ ಕೊಪ್ಪರ ಸ್ವಲ್ಪ ನಮ್ಮ ಏನು ದೇವದುರ್ಗ ಸಿಟಿ ಅಲ್ಲಿಂದ ಸ್ವಲ್ಪ ಕಡಿಮೆ. ಹಾಗಾಗಿ ಏನ್ ರಾವೇಗ ಅಂತ ನಮ್ಮ ಯೂನಿವರ್ಸಿಟಿ ಅವರು ಎಂಪ್ಲಾಯ್ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು ನಮಗೆ. ಯಾಕಂತಂದ್ರೆ ನಾವು ಇಲ್ಲಿ ಡಿಪಾರ್ಟ್ಮೆಂಟ್ ಸ್ಟಾಫ್ ಡೆಫಿಷಿಯನ್ಸಿ ಇದೆ ಅಂತ ಒಂದು ಕಾರಣದಲ್ಲಿ ಕೆಲಸ ಮಾಡಕ್ ಆಗ್ತಾ ಇಲ್ಲ ಸಿಚುವೇಶನ್ ಅಲ್ಲಿ ಹುಡುಗರು ಬಂದು ನಮ್ಮ ಜವಾಬ್ದಾರಿನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಕೆಲಸ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡಿದ್ದು ಹೀಗೆ.
ಈ ರಾವೆ ಲೀಡರ್ ಆಗಿ ನಾನು ಎಲ್ಲ ರೈತರ ಜೊತೆ ಮಾತಾಡೋದು, ಸಿಚುವೇಶನ್ ಅನ್ನ ಯಾವ ರೀತಿ ನಾವು ಹ್ಯಾಂಡಲ್ ಮಾಡಬೇಕು, ಯಾವ ರೀತಿ ಫೇಸ್ ಮಾಡಬೇಕು, ಅದನ್ನೆಲ್ಲ ನಾನು ಕಲ್ತಿದ್ದೇನೆ. ಈ ರಾವೆಯಿಂದ ತುಂಬಾ ಪ್ರಾಕ್ಟಿಕಲ್ ನಾಲೆಜ್ ಅನ್ನು ನಾವು ಕಲ್ತಿದ್ದೇವೆ.
ಬೀಜೋಪಕಾರ ಬಗ್ಗೆ ಮಾಹಿತಿ ನೀಡಿರುತ್ತೇವೆ. ಕ್ರೇಮಿಟ್ ತಂತ್ರಜ್ಞಾನ, ನಮ್ಮ ಟೀಚರ್ ಆದಂತಹ ಡಾಕ್ಟರ್ AG Srinivas sir ಅವರ ಹೊಸ ಸಂಶೋಧನೆಯನ್ನು ನಾವು ರೈತರಿಗೆ ಹೇಳಿದ್ದೇವೆ. ಹಾಗೆ ಸಿರಿಧಾನ್ಯಗಳ ಪ್ರಾಮುಖ್ಯತೆ ಬಗ್ಗೆ ಅವರಿಗೆ ಹೇಳಿರುತ್ತೇವೆ.
ಹಾಗಾಗಿ ಈ 2 ತಿಂಗಳ ಕಾಲ ನಡೆದ ನಮ್ಮ ಕೃಷಿ ಪರ್ಯಟನೆಗೆ ಅತ್ಯಂತ ಉತ್ಸುಕರಾಗಿ ನಮ್ಮ ಎಲ್ಲಾ ಚಟುವಟಿಕೆಗಳಿಗೂ ನಮಗೆ ಹಿಂದೆ ನಿಂತು ನಾವು ನಿಮ್ಮೊಂದಿಗೆ ಇದ್ದೇವೆ ಎಂಬ ಭರವಸೆಯ ಮಾತುಗಳನ್ನಾಡಿ ಹುರಿದುಂಬಿಸಿದ ಎಲ್ಲರಿಗೂ ಅಭಿನಂದನೆ ಹೇಳಲು ಬಯಸುತ್ತೇನೆ.
ಶಿಬಿರದಲ್ಲಿ ನೂತನ ತಳಿಗಳ ಬೀಜಗಳು, ಸಾವಯವ ಜೈವಿಕ ಗೊಬ್ಬರಗಳು, ಯಂತ್ರೋಪಕರಣಗಳು ಸೇರಿದಂತೆ ಕೃಷಿಗೆ ಸಂಬಂಧಿಸಿದ ವಸ್ತುಗಳ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಹೀಗೆ ಕೃಷಿ ಕ್ಷೇತ್ರವನ್ನೇ ತರಗತಿಯನ್ನಾಗಿ ಮಾರ್ಪಾಡಿಸಿಕೊಂಡು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಕೃಷಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಂಡರು. ಭಾರತೀಯ ಸಂಸ್ಕೃತಿಯಲ್ಲಿ ಔಷಧಿ ಮತ್ತು ಸುಗಂಧ ದ್ರವ್ಯ ಸಸ್ಯಗಳು ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಪುರಾತನ ಕಾಲದಿಂದಲೂ ಚಿರಪರಿಚಿತವಾದ ಈ ಸಸ್ಯಗಳ ಬಳಕೆ ಹಾಗೂ ಮಹತ್ವದ ಬಗ್ಗೆ ಕೆಲವೇ ಕೆಲವು ಜನರು ಅರಿತಿದ್ದರು. ಆದರೆ ಈಗ ರೈತರು ಔಷಧಿ ಮತ್ತು ಸುಗಂಧ ದ್ರವ್ಯ ಬೆಳೆಗಳನ್ನು ಬೆಳೆದು ಅದರಿಂದ ಲಾಭವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಭಾರತೀಯ ತೋಟಗಾರಿಕಾ ಸಂಸ್ಥೆಯು 45ಕ್ಕೂ ಅಧಿಕ ಔಷಧೀಯ ಸಸ್ಯಗಳ ಪ್ರಾತ್ಯಕ್ಷಿಕೆಯನ್ನು ತಮ್ಮ ಸಂಸ್ಥೆಯಲ್ಲಿ ನಿರ್ಮಿಸಿದೆ. ವಿವಿಧ ತಳಿಯ ತುಳಸಿಯ ಸಸ್ಯಗಳು ನಮ್ಮಲ್ಲಿವೆ ಎನ್ನುವ ವಿಜ್ಞಾನಿ ಡಾಕ್ಟರ್ ಹಿಮಬಿಂದು ಅವರು ಸೊಳ್ಳೆ ನಿಯಂತ್ರಿಸುವ ಸಸ್ಯಗಳನ್ನು ನಾವು ಬೆಳೆಸಿದ್ದೇವೆ ಎಂದು ಮತ್ತಷ್ಟು ಔಷಧೀಯ ಸಸ್ಯಗಳ ಕುರಿತು ಮಾಹಿತಿ ನೀಡುವುದು ಹೀಗೆ.
ನಾವು ಇಲ್ಲಿ ಹಲವಾರು ಔಷಧಿ ಸಸ್ಯಗಳನ್ನು ಮತ್ತು ಆರೋಮ್ಯಾಟಿಕ್ ಕ್ರಾಪ್ಸ್ ಅಂತೀವಿ, ಅಂದರೆ ಸುಗಂಧ ಎಣ್ಣೆ ತೆಗೆಯೋದಂಥ ಸಸ್ಯಗಳನ್ನು ಇಲ್ಲಿ ಈ ಕ್ಷೇತ್ರದಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಇದು ಒಂದು ಉದ್ದೇಶ ಏನು ಅಂದರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ, ಇಂಥ ಗಿಡಗಳು ಇದ್ದಾವೆ, ಇದನ್ನು ನಾವು ವಾಣಿಜ್ಯ ಬೆಳೆಯಾಗಿ ಬೆಳೆಯಬೋದು, ಇಲ್ಲ ನಾವು ಮನೆಯಲ್ಲಿ ಹೋಮ್ ಗಾರ್ಡನ್ಸ್ ಅಂತೀವಿ, ಇಲ್ಲ ರೂಫ್ ಗಾರ್ಡನ್ಸು, ಇಲ್ಲ ಬಾಲ್ಕನಿ ಗಾರ್ಡನ್ಸ್ನಲ್ಲಿ ನಾವು ಬೆಳೆದು ಬಿಟ್ಟು ನಮಗೋಸ್ಕರಗಾಗಿ ಅಂದರೆ ಮನೆಯಲ್ಲಿ ಉಪಯೋಗಿಸ್ಕೋಬೋದು ಅಂತಾನು ತುಂಬ ಇದ್ದಾವೆ. ಸೊ ಇದಕ್ಕಾಗಿ ನಾವಿಲ್ಲಿ ಒಂದು 40, 45 ಮೇಲೆ ಔಷಧಿ ಸಸ್ಯಗಳನ್ನು ಇಲ್ಲಿ ನಾವು ಪ್ರದರ್ಶನ ಮಾಡಿದ್ದೀವಿ. ಅದು ಒಂದೊಂದು ಪರಿಚಯ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೆ ಒಂದು ಇಂಪಾರ್ಟೆಂಟ್ ಕೆಲವೊಂದು ನೀವು ಏನು ಮನೆಯಲ್ಲಿ ಬೆಳೆದು ಬಿಟ್ಟು ಯೂಸ್ ಮಾಡಬಹುದು ಅಂತ ಅವನ್ನು ನಾನು ಪರಿಚಯ ಮಾಡಿಸ್ತೀನಿ. ತುಳಸಿ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ತುಳಸಿನೂ ನೀವು ಚೆನ್ನಾಗಿ ಬೆಳೆದು ಬಿಟ್ಟು ಏನು ಪ್ರೈಮರಿ ಹೆಲ್ತ್ ಕೇರ್ ಅಂತೀವಿ, ಕಾಫು, ಕೋಲ್ಡು ಇಂಥದಕ್ಕೂ ಇಮ್ಯುನಿಟಿ ಬಿಲ್ಡಿಂಗ್ಗೋಸ್ಕರ ಯೂಸ್ ಮಾಡ್ಬೋದು. ನಾವು ಇಲ್ಲಿ ಬ್ರಾಹ್ಮಿ ಇಲ್ಲ ಒಂದು ಒಂದೆಲಗ ಅಂತ ಎರಡು ಹರ್ಬ್ಸು ಹಾಕಿದ್ದೀವಿ. ಇದು ನಮ್ಮ ಆಯುರ್ವೇದಿಕ್ ಔಷಧಿಗಳಲ್ಲಿ ತುಂಬ ಪ್ರಾಮುಖ್ಯ ಇರುವಂಥ ಔಷಧಿ ಸಸ್ಯಗಳು. ಇದು ಜಾಸ್ತಿ ಮೆಮೊರಿ ಎನ್ಹ್ಯಾನ್ಸಿಂಗ್ ಪ್ರಾಪರ್ಟೀಸ್ ಅಂತೀವಿ. ಮೆಮೊರಿ ಎನ್ಹ್ಯಾನ್ಸಿಂಗ್ ಪ್ರಾಪರ್ಟೀಸ್ ಅಂದರೆ ನಮ್ಮ ಜ್ಞಾಪಕ ಶಕ್ತಿ ನೆನಪು ಇರೋದು, ಆಮೇಲೆ ವಯಸ್ಸು ಬರ್ತಾ ನಮಗೂ ನೆನಪಿನ ಶಕ್ತಿ ಹೋಗೋದಕ್ಕೂ ಅದನ್ನು ಇಂಪ್ರೂವ್ ಮಾಡೋಕ್ಕೂ ಅಂತಾನು ಇದನ್ನು ಯೂಸ್ ಮಾಡ್ತಾರೆ. ಹಲವಾರು ಔಷಧಿಗಳಿದ್ದಾವೆ, ಅವು ಆಯುರ್ವೇದಿಕ್ ಔಷಧಿಗಳು ಈ ಹರ್ಬ್ಸನ್ನು ಯೂಸ್ ಮಾಡಿದ್ದಂಥ ಔಷಧಿಗಳಿದ್ದಾವೆ. ಇದನ್ನು ನಾವು ಒಂದು ಉದ್ದೇಶ ಏನಂದರೆ, ನಾವು ಒಂದೆಲ್ಗ ತಗೊಂಡಿದ್ರೆ ಇದು ನಮ್ಮ ಒಂದು ಏನಂತೀರ ಒಂದು ಗ್ರೀನ್ ವೆಜಿಟೇಬಲ್ ಥರ, ಅಂದರೆ ನಮ್ಮ ಸೊಪ್ಪಿನ ಥರನೂ ಯೂಸ್ ಮಾಡ್ಬೋದು. ಇದು ಅದೇ ಸೊಪ್ಪನ್ನು ತಂಬೂಲಿ ಅಂತಾನು ಮಾಡ್ಕೋಬೋದು, ಇಲ್ಲ ಬ್ರಾಹ್ಮಿ ಸೆಂಟೆಲ್ಲ ಇದನ್ನು ನಾವು ಸ್ಯಾಲೆಡ್ ಥರನೂ ಯೂಸ್ ಮಾಡಿ ದಿನನಿತ್ಯದಲ್ಲಿ ಯೂಸ್ ಮಾಡ್ಬೋದು. ಇದು ಮಕ್ಕಳಿಗೂ ಕೊಟ್ಟರೆ ತುಂಬ ಒಳ್ಳೆಯದು. ಅದಿಲ್ಲದೆ ನಮ್ಮ ಹತ್ರ ಪಿಪ್ಲಿ ಅಂತ ಇದೆ, ಲಾಂಗ್ ಪೆಪ್ಪರ್ ಅಂತೀವಿ, ಅದಕ್ಕೂ ಒಂದು ಚಿಕ್ಕದಾಗಿ ಕಾಯ ಬಿಡುತ್ತೆ. ಅದನ್ನು ನಾವು ತಗೊಂಡು ಡ್ರೈ ಮಾಡಿ ಪುಡಿ ಮಾಡಿ ಅದನ್ನು ಯೂಸ್ ಮಾಡ್ಬೋದು. ಇದು ರೆಸ್ಪಿರೇಟರಿ ಏನಾದರೂ ಕೋಲ್ಡು, ಕಾಫು ಇಂಥದ್ರಲ್ಲಿ ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಈಗ ಸುಗಂಧ ಎಣ್ಣೆ ತೆಗೆಯೋದು ಸಸ್ಯಗಳಿದ್ದಾವೆ. ಅಂದರೆ ಈಗ ಲೆಮನ್ ಗ್ರಾಸ್ ಅಂತೀವಿ. ಲೆಮನ್ ಗ್ರಾಸ್ ಅನ್ನೋದು ತುಂಬ ಹಾರ್ಡಿ ಕ್ರಾಪ್. ಅದು ನಾವು ಸುಮ್ಮನೆ ಒಂದು ಪಾಟ್ನಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಅದು ನೀವು ಟೀ ಮಾಡುವಾಗ ಯೂಸ್ ಮಾಡ್ಕೋಬೋದು, ಇಲ್ಲ ನೀವು ಏನಾದರೂ ಖೀರ್ ಥರ ಮಾಡಿ ಅದಕ್ಕೂ ಫ್ಲೇವರ್ ಮಾಡಬೇಕಂದ್ರೆ ಲೆಮನ್ ಗ್ರಾಸ್ನ ಯೂಸ್ ಮಾಡ್ಕೋಬೋದು. ಅದೇ ಥರ ನಮ್ಮ ಹತ್ರ ರೋಸ್ಮೇರಿನೂ ಇದೆ. ರೋಸ್ಮೇರಿನೂ ಹಾಗೆ ನಾವು ಅದು ಎಲೆನೂ ಡ್ರೈ ಮಾಡಿಕೊಂಡು ನಾವು ಅದನ್ನು ಫ್ಲೇವರಿಂಗ್ಗೋಸ್ಕರ ಯಾವುದು ಫ್ಲೇವರ್ಕನ್ನು ನಾವು ಯೂಸ್ ಮಾಡ್ಬೋದು ಅದನ್ನು. ಅದೇ ಥರ ನಮ್ಮ ಹತ್ರ ಮಿಂಟ್ಸ್ ಇದ್ದಾವೆ, ಪೆಪ್ಪರ್ ಮಿಂಟ್ ಇದೆ, ಜಪನೀಸ್ ಮಿಂಟ್ ಇದೆ, ಇಲ್ಲ ನಾರ್ಮಲ್ ಪುದೀನ. ಇನ್ನು ಈ ತುಳಸಿಗಳ ಬಗ್ಗೆ ತುಂಬಾ ಇದೆ ನಮ್ಮ ಹತ್ರ. ಗ್ರೀನ್ ತುಳಸಿ, ಪರ್ಪಲ್ ತುಳಸಿ, ಆಮೇಲೆ ಸ್ವೀಟ್ ಬೇಸಿಲ್ ಅಂತೀವಿ ಅಂಥದ್ದು ತುಳಸಿಗಳನ್ನು ಒಂದು 4-5 ತುಳಸಿ ಡಿಫ್ರೆಂಟ್ ತುಳಸಿಗಳು ಇದ್ದಾವೆ.
ಈ ಔಷಧೀಯ ಸಸ್ಯಗಳನ್ನು ರೈತರು ಪರ್ಯಾಯ ಬೆಳೆಯಾಗಿಯೂ ಬೆಳೆಯಬಹುದಾಗಿದೆ ಹಾಗೂ ಇವುಗಳನ್ನು ಮೌಲ್ಯವರ್ಧಿಸಿದರೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಗೆ ಮಾರಾಟವೂ ಆಗಬಲ್ಲದು.
ಇದು ಅಂದರೆ ಡ್ರೈ ಹರ್ಬ್, ಅಂದರೆ ನಾವು ಹರ್ಬ್ ತಗೊಂಡು ಅದನ್ನು ಡ್ರೈ ಮಾಡಿ ಅದನ್ನು ಮಾರಾಟ ಮಾಡೋದು ಒಂದಿದೆ. ಇಲ್ಲಾಂದರೆ ಈ ಹರ್ಬ್ಸು ಆಯಿಲ್ ತೆಗೆಯೋದ್ರಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿ, ಅಂದರೆ ಸುಗಂಧ ಎಣ್ಣೆ ಬರೋ ಕ್ರಾಪ್ಸ್ನಲ್ಲಿ ಸುಗಂಧ ಎಣ್ಣೆ ತೆಗೆದು ಮಾರಾಟ ಮಾಡೋದು. ಇಲ್ಲ ಕೆಲವೊಂದು ಕ್ರಾಪ್ಸ್ನಲ್ಲಿ ನಾವು ಏನಂತೀವಿ, ಔಷಧಿ ಗುಣಗಳಿರೋದು ಕಾಂಪೌಂಡ್ಸ್ ಇರ್ತವೆ. ಫಾರ್ ಎಕ್ಸಾಂಪಲ್ ನಾವು ಒಂದೆಲ್ಗ ಹೇಳ್ತಾ ಇದ್ವಿ, ಒಂದೆಲ್ಗನಲ್ಲಿ ಏಷಿಯಾಟಿಕೋಸೈಡ್ ಅಂತ ಇರುತ್ತೆ. ಇಲ್ಲ ಅಶ್ವಗಂಧ ತಗೊಂಡ್ರೆ ಅಶ್ವಗಂಧ ಬೇರ್ನಲ್ಲಿ ವಿಥನಲಾಯ್ಡ್ಸ್ ಅಂತ ಇರ್ತವೆ. ಇಂಥ ಕಾಂಪೌಂಡ್ಸ್ನ ಎಕ್ಸ್ಟ್ರಾಕ್ಟ್ ಮಾಡಿನೂ ಆಚೆ ಕಡೆ ಕಳಿಸಿ ಅದನ್ನು ದೊಡ್ಡ ಕಮರ್ಷಿಯಲ್ ಎಂಟರ್ಪ್ರೈಸ್ ಆಗಿದೆ. ಸೊ ಅದರಿಂದ ನಾವು ಮಾರ್ಕೆಟ್ ಲಿಂಕೇಜ್ ಅಂತೂ ಒಂದು ನೋಡಿಕೊಂಡ್ರೆ ಇದು ತುಂಬ ಯೂಸ್ಫುಲ್ ಬೆಳೆಗಳು. ಅಂದರೆ ಹೊಸದಾಗಿ ಟ್ರೈ ಮಾಡೋಕ್ಕೆ ಒಂದು ತುಂಬ ಅನುಕೂಲವಾಗ ಇರೋದಂತೂ ಬೆಳೆಗಳು.
ಹೀಗೆ ಹಲವು ಉಪಯೋಗಗಳಿರುವ ಮತ್ತು ಸುಲಭವಾಗಿ ಬೆಳೆಯಬಹುದಾದ ಈ ಔಷಧೀಯ ಸಸ್ಯಗಳನ್ನು ರೈತರಲ್ಲದೆ ಮನೆಯ ಹಿತ್ತಿಲಿನಲ್ಲಿ ಇಲ್ಲವೇ ಕುಂಡಗಳಲ್ಲಿಯೂ ಬೆಳೆಯಬಹುದಾಗಿದ್ದು, ಇದರ ಸೇವನೆಯಿಂದ ಸಾಕಷ್ಟು ಪ್ರಯೋಜನವನ್ನು ಪಡೆದುಕೊಳ್ಳಬಹುದಾಗಿದೆ.
ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು.